ವೈಶಾಖ ಬಗ್ಗೆ ಎಲ್ಲ ಸತ್ಯವೂ ಕೂಡ ಮನೆಯವರಿಗೆ ಗೊತ್ತಾಗೋಯ್ತು. ಯಾಕೆಂದ್ರೆ ಇಷ್ಟು ದಿವಸಗಳ ಕಾಲ ಅದೇನೋ ಏನೋ ಆಟ ಆಡ್ತಾ ಇದ್ಲು ವೈಶಾಖ, ಆದ್ರೆ ಇನ್ಮೇಲೆ ಆಟ ಆಡಕ್ಕಂತೂ ಆಗೋದಿಲ್ಲ. ಎಲ್ಲಾ ಸತ್ಯವನ್ನ ಇದೀಗ ಕಿಟ್ಟಿ ಹೇಳಾಗಿದೆ. ಕಂಪ್ಲೀಟ್ ಆಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ ಇದೀಗ ವೈಶಾಖ. ಕಿಟ್ಟಿ ಬಂದು ಸತ್ಯ ಹೇಳ್ಬಿಟ್ಟ. ಲಾಸ್ಟ್ ಟೈಮ್ ಹೇಳ್ಬೇಕಾಗಿತ್ತು, ಆದ್ರೆ ಹೇಳಿಲ್ಲ. ಆ ಬಹಳಷ್ಟು ರೀತಿಯಲ್ಲಿ ತೊಂದರೆನೂ ಕೂಡ ಅನುಭವಿಸ್ತಾನೆ ಕಿಟ್ಟಿ. ಆದ್ರೆ ಈಗ ಅದನ್ನ ಚಾನ್ಸ್ ತಗೊಳ್ಳೇ ಇಲ್ಲ. ಕಂಪ್ಲೀಟ್ ರಾಮಾಚಾರಿ ಸತ್ಯ, ರಾಮಾಚಾರಿಗೆ ವೈಶಾಖ ಏನೆಲ್ಲ ಮಾಡಿದ್ಲು, ಕಿಟ್ಟಿಗೆ ಯಾವ ಸ್ಥಿತಿಗೆ ತಗೊಂಡೋದ್ಲು, ನಂತರ ಆಚಾರ್ಯರಿಗೆ ಏನೆಲ್ಲ ಆಯ್ತು ಎಲ್ಲವನ್ನೂ ಕೂಡ ಇದೀಗ ಕಿಟ್ಟಿ ವಿವರಿಸಿ ಹೇಳ್ತೇನೆ. ವೈಶಾಖಗೆ ಈಗ ಸರಿಯಾಗಿ ಬೈತಾ ಇದ್ದಾನೆ ಕೋದಂಡ. ನಿಜಕ್ಕೂ ಕೂಡ ಕೋದಂಡ ಫಸ್ಟ್ ಟೈಮ್ ಸಪೋರ್ಟ್ ಮಾಡ್ಕೊಂಡು ಮಾತನಾಡ್ತಿದ್ದ ಆಗ್ಲಿನಲ್ಲೂ ಕೂಡ, ನಂತರ ಎಲ್ಲ ಸತ್ಯ ಗೊತ್ತಾದ್ಮೇಲೆ ಕಂಪ್ಲೀಟ್ ಆಗಿ ಬೈಯೋಕೆ ಶುರು ಮಾಡಿದ್ದಾನೆ. ಹಾಗಾದ್ರೆ ನಿಜಕ್ಕೂ ಕೂಡ ಮನೆಯಿಂದ ಹೊರ ಹೋಗ್ತಾಳ ವೈಶಾಖ, ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ, ಕಾದು ನೋಡ್ಬೇಕಿದೆ. ನೀವೇನಂತೀರಾ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ಆಚೆ ಹೋದ್ರೆ ಕರೆಕ್ಟ್ ಅಲ್ವಾ? ಈ ಕಂಪ್ಲೀಟ್ ಆಗಿ ಸಿಕ್ಕಿ ಬಿದ್ದಿರುವುದು ಪ್ರತಿಯೊಬ್ಬರಿಗೂ ಸಹ ಖುಷಿ ಇದೆ. ಇಷ್ಟು ದಿವಸಗಳ ಕಾಲ ಚಾರು ಕೂಡ ತುಂಬಾನೇ ಪ್ರಯತ್ನ ಪಡ್ತಾಳೆ. ಆಕೆ ಪ್ರೆಗ್ನೆಂಟ್ ಅಲ್ಲದೆ ಇದ್ರು ಕೂಡ ತುಂಬಾನೇ ಸುಳ್ಳನ್ನ ಇಟ್ಕೊಂಡು ನಾಟಕವನ್ನು ಮಾಡ್ಕೊಂಡೆ ಬಂದಿರ್ತಾಳೆ. ನಂತರ ಚಾರುಗೆ ಬಯಸೋದು ಎಲ್ಲವನ್ನೂ ಕೂಡ ಮಾಡ್ಕೊ ಬಂದಿರ್ತಾಳೆ. ವೈಶಾಖ ಬಣ್ಣ ಈಗ ಕಂಪ್ಲೀಟ್ ಆಗಿ ಬಯಲಾಗಿದೆ. ಕಂಪ್ಲೀಟ್ ಆಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ ಇದೀಗ ವೈಶಾಖ. ವೈಶಾಖನ ಒಂದು ಅವಸ್ಥೆಯನ್ನ ನೋಡಿ ಅಭಿಮಾನಿಗಳಿಗಂತೂ ಫುಲ್ ಖುಷಿಯಾಗೋಯ್ತು. ಒಳ್ಳೆ ರೇಟಿಂಗ್ ಮತ್ತೆ ಟಿ ಆರ್ ಪಿ ಅನ್ನು ಕೂಡ ಪಡೆದುಕೊಂಡಿದೆ. ಅದ್ಭುತವಾದಂತಹ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ದೀರಾ, ಇಷ್ಟವಾಗ್ತಿದ್ಯಾ ನಿಮ್ಗೆ? ಯಾವ ಒಂದು ಪಾತ್ರಧಾರಿ ಜಾಸ್ತಿ ಇಷ್ಟ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.